ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ನಾನು ಇವತ್ತು ಬೆಂಡಿ 65 ಅಂತ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡಿ ಹಾಕ್ತೇನೆ ಅಂತಂದು ತೋರಿಸ್ತೇನೆ ಬರ್ರಿ. ಈಗ ಮೊದಲು ಒಂದು ಸ್ವಲ್ಪ ಬೆಂಡೆಕಾಯಿ ಇದ್ವು, ಆ ಬೆಂಡೆಕಾಯಿನ ಚಲೋತ್ನಂಗೆ ತೊಳೆದು ಒಂದು ಕಾಟನ್ ಬಟ್ಟೆಲೆ ಒರೆಸಿ ಈ ಟೈಪ್ ಹೆಚ್ಚಿಟ್ಕೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೇನೆ. ಇಷ್ಟು ಹಾಕ್ತೇನೆ, ಮತ್ತು ಕಡಿಮೆ ಬಿದ್ದರೆ ಮತ್ತೆ ಹಾಕೋತೇನೆ ಅದಕ್ಕೆ ಕಡಲೆ ಹಿಟ್ಟು. ಆ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು. ಆ ನಂತರ ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ. ಆ ನಂತರ ಅರ್ಶಿನ ಪುಡಿ. ಅರ್ಶಿನ ಪುಡಿ. ಆ ನಂತರ ಒಂದು ಸ್ವಲ್ಪ ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ತೇನೆ. ಇಷ್ಟು ಸೋಡಾ ಪುಡಿ ಹಾಕ್ತೇನೆ. ಆಮೇಲೆ ಕರಿಯಾಕ ಎಣ್ಣೆ ಇಟ್ಕೊಂಡೇನಿ. ಇದನ್ನು ಮೊದಲ ಕಲಸ್ಕೊಳ್ಳೋಣ ಬರ್ರಿ. ಈಗ ಎಣ್ಣೆ ಕಾದತ್ ನೋಡ್ರಿ. ಫಸ್ಟಿಗೆ ಜೋರಾಗಿ ಉರಿ ಇಟ್ಟು ಎಣ್ಣೆ ಕಾದಿಂದ ಅದನ್ನ ಸಣ್ಣಗೆ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಇವನ್ನ ಹಿಂಗೆ ಎಣ್ಣೆ ಒಳಗೆ ಬಿಟ್ಟರೆ ಇವು ಚಲೋ ಫ್ರೈ ಆಗ್ತಾವೆ ನೋಡ್ರಿ.
ಆದ್ರೆ ನೋಡಿದ್ರೆ ತಂದೆ ತಾಯಿಯಾಗಿ ನೀವು ಹೆಮ್ಮೆ ಪಡುವಂತಹ ಕೆಲಸನೇ ಮಾಡಿದ್ದೀರಿ. ಈ ಕಾಲದ ಮಕ್ಕಳಿಗೆ ನೇರವಾಗಿ ಬುದ್ಧಿ ಹೇಳಿದ್ರೆ ಅದು ಅವರಿಗೆ ತಟ್ಟೋದಿಲ್ಲ. ಅದಕ್ಕೆ ಅವ್ರ ಮಾರ್ಗವಾಗಿ ಹೋಗಿ ಅವ್ರ ಜೊತೆಯಲ್ಲೇ ನಡೆದು ಆಮೇಲೆ ಅವರನ್ನ ನಮ್ಮ ದಾರಿಗೆ ಕರ್ಕೊಂಡು ಬರ್ಬೇಕು. ನೋಡಿ, ಇನ್ನು ಮುಂದೆ ನಿಮ್ಮ ಜೊತೆ ನಾನು ಇರ್ತೀನಿ, ಓಕೆ? ಹಾಗಾದ್ರೆ ಮುಂದಿನ ಪ್ಲಾನ್ ಏನ್ ಗುರುಜಿಯವರೇ? ನಾನು ಹೇಳ್ತೀನಿ.
ಇವು ಹಗಲೆಲ್ಲ ಇದು ಗೋಬಿ ಮಂಚೂರಿ, ಬಜ್ಜಿ ಮಿರ್ಚಿ ಇಂಥವೆಲ್ಲ ಪದೇ ಪದೇ ಅದನ್ನ ತಿಂದು ತಿಂದು ಒಂದೇ ಥರ ಇರಬಾರ್ದಲ್ಲ. ಅದಕ್ಕೆ ಈ ಥರ ಮಾಡಿದ್ರೆ ಇದು ಸಣ್ಣ ಮಕ್ಕಳಿಗೂ ಇಷ್ಟ ಆಕತಿ. ಸ್ಕೂಲ್ ಬಿಟ್ಟು ಬಂದಿಂದ ತಿನ್ನಕ ನಮಗೂ ದೊಡ್ಡವ್ರಿಗೂ ಇಷ್ಟ ಆಕತಿ. ಇವನ್ನಿಷ್ಟು ಚಲೋ ನಂಗೆ ಫ್ರೈ ಆಗಿಂದ ಇದ್ರ ಮೇಲೆ ಸ್ವಲ್ಪ ಕರಿಬೇವು ಎಣ್ಣೆ ಒಳಗೆ ಫ್ರೈ ಮಾಡಿ ಉದುರಿಸಿ ಅದನ್ನ ಸಾಸ್ ಜೊತೆನೂ ತಿನ್ಬೋದು. ಹಂಗನಾದರೂ ತಿನ್ನಕ್ಕೆ ಕ್ರಿಸ್ಪಿಯಾಗಿ ಚಲೋ ಆಗ್ತವೆ ಇವು.
ಈಗ ರೆಡಿ ಆಯ್ತು ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ಅವು. ಒಳಗಡೆ ಇಂತ್ರನೂ ಕ್ರಿಸ್ಪಿ ಆಗ್ಯಾವು, ಮೇಲ್ಗಡೆ ಇಂತ್ರನೂ ಕ್ರಿಸ್ಪಿ ಆಗ್ಯಾವ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಕರೆದ್ರೆ ಎಲ್ಲ ಫುಲ್ ಒಳಗಡೆಯಿಂದ ಕ್ರಿಸ್ಪಿ ಆಕವು. ನಾವು ಜೋರಾಗಿ ಇಟ್ಟು ಕರೆದು ಬಿಟ್ವಿ ಅಂದ್ರೆ ಏನಾಗ್ಬಿಡ್ತೈತಿ, ಮೇಲೆ ಅಷ್ಟ ಕ್ರಿಸ್ಪಿ ಆಕವು, ಒಳಗಡೆ ಹಸಿ ಇರ್ತಾವೆ. ಅದಕ್ಕೆ ಈಗ ಇದ್ರ ಮೇಲೆ ಒಂದ್ ಸ್ವಲ್ಪ ಇದು ಕರಿಬೇವು, ಸ್ವಲ್ಪ ಕರಿಬೇವು ಫ್ರೈ ಮಾಡಿ, ಇಷ್ಟೇ ಇಷ್ಟ ನೋಡ್ರಿ, ಸಿಂಪಲ್. ಕರಿಬೇವು ಫ್ರೈ ಮಾಡಿ ಇದ್ರ ಮೇಲೆ ಹಾಕಿಬಿಟ್ರೆ ತಿನ್ನಕ್ಕೆ ರೆಡಿ ಆಯ್ತು ನೋಡ್ರಿ. ಇದು ನಾವು ಸಾಸನ್ನು ಹಾಕ್ಕೋಬೋದು. ನಮಗೆ ಸಾಸ್ ಬೇಡ, ಇಷ್ಟ ರುಚಿ ಆಕತ್ತೆ ಅಂಥೇಳಿ ಇಷ್ಟ ತಿನ್ಬೇಕು ಅಂದ್ಕೊಂಡೇವು ಅಂತ ತಿಂತೇವಿ. ಇದಕ್ಕೆ ಬೇಕಂದ್ರೆ ಸಾಸ್ ಹಾಕ್ಕೊಂಡು ತಿಂದ್ರೂ ಅಡ್ಡಿ ಇಲ್ಲ. ಒಂದ್ಸಲ ಟ್ರೈ ಮಾಡಿರಿ ಈ ಥರ ಬೆಂಡಿ 65. ಈಗೆಲ್ಲ ಅವು ನಾನ್ ವೆಜ್ ತಿನ್ನೋರು ಚಿಕನ್ 65 ಅವು ಇವು ಮಾಡಿ ಮಾಡಿ ತಿಂತಾರೆ. ನಾವು ಗೋಬಿ 65, ಇದನ್ನು ನೂಡಲ್ಸು, ಬಜ್ಜಿ ಮಿರ್ಚಿ ಇಂಥವೆಲ್ಲ ಡೈಲಿ ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಈ ಬೆಂಡೆಕಾಯಿ ಮನೆ ಒಳಗೆ ಮಾಡ್ದಂಗೆ ಮನೆ ಒಳಗೆ ಮಾಡಿದ್ದೂ ಚಲೋನು ಇರ್ತೈತಿ, ಮಕ್ಳಿಗೂ ಚಲೋ ಆಕತಿ, ನಾವು ತಿನ್ಬೋದು. ಸಾಯಂಕಾಲ ಟೀ ಟೈಮ್ದೊಳಗೆ ಅದು ತಿನ್ನಕ್ಕೆ ಅಡ್ಡಿ ಇಲ್ಲ, ಭಾಳ ಚಲೋ ಆಕತಿ ನೋಡ್ರಿ. ಒಂದ್ಸಲ ಟ್ರೈ ಮಾಡಿರಿ ಈ ಥರ.